ನಮಸ್ಕಾರ ರೈತ ಬಂದವರೇ, ಇವತ್ತು ನಾವು ನಮ್ಮ HK enterprises ವತಿಯಿಂದ ನಾವು ಗೊಬ್ಬರ ಹಾಕುವ ಮಷೀನನ್ನು ನಾವು ಇವತ್ತು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಇದನ್ನು ಅದಕ್ಕೆ ಒಂದು ಡೆಮೋ ಮಾಡುವ ಅಥವಾ ಯಾವ ಥರ ಇದನ್ನು ಸ್ಪೇರ್ ಅಸೆಂಬಲ್ ಮಾಡೋದು ಅನ್ನೋದನ್ನು ಹೇಳುವ ಸಲುವಾಗಿ ಇವತ್ತು ಬಂದಿದ್ವಿ. ಇದು ಬಂದ್ಬಿಟ್ಟು ತುಂಬ ಒರಿಜಿನಲ್ ಕ್ವಾಲಿಟಿ ಇರ್ತಕ್ಕಂಥ ಗೊಬ್ಬರ ಹಾಕುವ ಮಷೀನ್ ಇದು. ಇದು 20 ಲೀಟರ್ ಕೆಪಾಸಿಟಿ ಹೊಂದಿರ್ತದೆ. ಇಲ್ಲಿ ನಾವು ಎರಡು ಥರ ಗೊಬ್ಬರವನ್ನು ನಾವಿಲ್ಲಿ ಅಡ್ಜಸ್ಟ್ ಮಾಡ್ಬೋದು. ಒಂದು ನಾವು ಈ ಅಸೆಂಬಲ್ ಮುಖಾಂತರ ನಾವು ಕೇವಲ ಗಿಡಕ್ಕಿಂತ ಗಿಡಕ್ಕೆ ಮಾತ್ರ ಗೊಬ್ಬರ ಇಡೋಕೆ ಬರುತ್ತೆ, ಅಥವಾ ಈ ಅಸೆಂಬಲ್ ನಾವು ಒಂದು ಸಾಲು ಅಥವಾ ಎರಡು ಸಾಲಿಗೆ ನಾವು ಗೊಬ್ಬರ ಹಾಕೋಕೆ ಬರುತ್ತೆ. ಅದನ್ನು ಯಾವ ಥರ ಅಸೆಂಬಲ್ ಮಾಡೋದು ಅನ್ನೋದನ್ನು ನಾನು ನಿಮಗೆ ನೋಡಿ ಕೊಂಡ್ರೆ ಹೋಗುತ್ತೆ. ಅಂದರೆ ಕಂಟಿನ್ಯೂಸ್ ಆಗಿ ನಿಮಗೆ ಬೀಜ ಗೊಬ್ಬರ ಬರುತ್ತೆ. ಫಸ್ಟ್ ಇದನ್ನು ಟೈಟ್ ಮಾಡ್ತೀವಿ ನಾವು ಪೈಪ್ನ. ಇದು ನಿಮಗೆ ಇದೆಲ್ಲ ಗೊಬ್ಬರ ಅಡ್ಜಸ್ಟ್ ಮಾಡ್ಕೊಡ್ತದೆ. ಇದೆಲ್ಲ ಅಡ್ಜಸ್ಟ್ ಎಷ್ಟು ಗೊಬ್ಬರ ಜಾಸ್ತಿ ಹೋಗ್ಬೇಕು ಕಡಿಮೆ ಹೋಗ್ಬೇಕು ಅನ್ನೋದನ್ನು ಅಡ್ಜಸ್ಟ್ ಮಾಡ್ತೀವಿ. ಇಲ್ಲಿ ನಿಮ್ಗೆ ತೋರಿಸ್ತಾರೆ ಯಾವ ಥರ ಅಂತಂದು. ಇಲ್ಲಿ ಇದೆಲ್ಲ ಅಡ್ಜಸ್ಟ್ ಮಾಡ್ಕೊಡುತ್ತೆ. ಇದಕ್ಕೆ ನಾವು ಮಾಡ್ತೀವಿ ಅಂದರೆ ಇದನ್ನು ಪೈಪ್ ಹಾಕ್ತೀವಿ, ಈ ಪೈಪ್ ಜಾಯಿನ್ ಮಾಡ್ತೀವಿ. ಆಮೇಲೆ ಇಲ್ಲಿ ನಿಮಗೆ ಇದೆ. ಇನ್ ಕೇಸ್ ನಿಮಗೆ ನಾವು ಒಂದೇ ಸಾಲಿಗೆ ನಾವು ಕಂಟಿನ್ಯೂಸ್ ಆಗಿ ಗೊಬ್ಬರ ಕಂಟಿನ್ಯೂಸ್ ಆಗಿ ಗೊಬ್ಬರ ಅಂದರೆ ಈ ಥರ ಕಂಟಿನ್ಯೂಸ್ ಹಿಂಗೆ ಬೀಳ್ತಾ ಇರಬೇಕು ಗೊಬ್ಬರ ಅಂದರೆ ಏನು ನಾವು ಇದೊಂದು ಹಾಕ್ತೀವಿ. ಅಥವಾ ನೀವು ಇಲ್ಲಿ ಸಾಲಿಗೆ ಗೊಬ್ಬರ ಅಂದರೆ ಎರಡು ಕಡೆ ಕಂಟಿನ್ಯೂಸ್ ನಿಮಗೆ ಬೀಳ್ಬೇಕಂದ್ರೆ ಈ ಥರ ನಾವು ಹಾಕ್ತೀವಿ. ಇಲ್ಲಿ ಕಾಣ್ತಲ್ಲ ನಿಮ್ಗೆ ಎರಡು ಕಡೆ ಅಂದರೆ ಗೊಬ್ಬರಕ್ಕೆ ನಿಮ್ಗೆ ಎರಡು ಸಾಲಲ್ಲಿ ಕೂಡ ನಿಮಗೆ ಮಣ್ಣು ಬೀಳ್ತಾ ಇಲ್ಲ, ಈ ಥರ ನಿಮಗೆ ಗೊಬ್ಬರ ಬೀಳುತ್ತೆ ಎರಡು ಕಡೆ. ಈ ಥರ ಮಾಡ್ಬೇಕಂದ್ರೆ ನಿಮಗೆ ಇದನ್ನು ಜಾಯಿಂಟ್ ಮಾಡ್ತೀವಿ ನಾವು ಎರಡು ಕಡೆ ಬೇಕಂದ್ರೆ. ಒಂದು ವೇಳೆ ನಮಗೆ ಒಂದೇ ಸಾಲಿಗೆ ಬೇಕಾ ಕಂಟಿನ್ಯೂ ಅಂದರೆ ಇದು ತೆಗೆದು ನೀವು ಇದನ್ನ ಇಲ್ಲಿ ಹಾಕೊಂಡ್ಬಿಟ್ರೆ ನಿಮ್ಗೆ ಇದನ್ನ ಇಲ್ಲಿ ಹಾಕಿ ಮಾಡ್ಕೊಂಡ್ರೆ ನಿಮಗೆ ಒಂದೇ ಸಾಲಿಗೆ ನಿಮಗೆ ಗೊಬ್ಬರ ಬರುತ್ತೆ. ಅದನ್ನ ನೀವು ಮಾಡ್ಕೋಬೋದು ರೈತರು. ಇನ್ನು ನಿಮ್ಮ ಸಾಲು ತುಂಬ ಅಗಲ ಅಂದರೆ ಈ ಏನು ಪೈಪ್ ಇದೆ ಅಂದರೆ ಈ ಪೈಪ್ ನೀವು ಎಷ್ಟು ಸ್ವಲ್ಪ ನೀವು ಪೀಸ್ ಬೇಕು 3/4 ಇಂಚು ಪೀಸ್ ಬೇಕು ಬರುತ್ತಲ್ಲ, ಅದು ಎಷ್ಟು ಬೇಕು ನೀವು. ಈಗ ನೋಡಿ ನಾವು ಇದಕ್ಕೆ ನಾವು ಅಡಾಪ್ಟರ್ ಹಾಕಿದ್ವಿ, ಅದು ಟ್ಯಾಂಕ್ ನಿಪಲ್ ಅಂತ ಟ್ಯಾಂಕ್ ನಿಪಲ್ ಹಾಕಿವಿ. ಅದಾದ್ಮೇಲೆ ನಾವೇನಿದೆ ಜಾಯಿಂಟ್ ಕನೆಕ್ಟ್ ಮಾಡಿದ್ರಲ್ಲ, ಈ ಜಾಯಿಂಟ್ ಇಲ್ಲ ಹಾಕಿ ಟೈಟ್ ಮಾಡುತ್ತೆ. ಸೇಮ್ ಇದೇ ಥರ ನಿಮ್ಗೆ ಆ ಅಸಲ್ ಬೇಕಾದ್ರೆ ಈ ಪೈಪ್ ಇದೆಯಲ್ಲ, ಈ ಪೈಪ್ ಇಲ್ಲಿ ಹಾಕೊಂಡ್ಬಿಡ್ಬೇಕು. ಈ ಅಸಲ್ ಬೇಕಾದ್ರೆ ನೋಡಿ ಲಾಕ್ ಓಪನ್ ಮಾಡ್ಕೊಂಡು ನಿಮ್ಗೆ ಜೇಡಿ ಇರುತ್ತೆ. ಅಂದರೆ ಕಣ್ಣಿ ಕಣ್ಣಿ ಗೊಬ್ಬರ ಏನಾದ್ರು ಇದ್ದರೆ ಇಲ್ಲೇ ಇದಾಗಲಿ ಅನ್ನೋ ಉದ್ದೇಶಕ್ಕೆ ಜೇಡಿ ಮಾಡ್ತಾರೆ. ಈ ನಿಮಗೆ ತೋರಿಸಲು ನಾವು ನೋಡಿ ಈ ಒಂದು ಈ ಥರ ಕಣ್ಣಿ ಈ ಕೆಲವು ಗೊಬ್ಬರ ಕಣ್ಣೆ ಇರುತ್ತೆ. ಈ ಕಣ್ಣೆ ಕಣ್ಣೆ ಗೊಬ್ಬರ ಇತ್ತಂದರೆ ಆ ಪೈಪ್ ಸಿಕ್ಕೋಬಾರ್ದು ಅನ್ನೋ ಉದ್ದೇಶಕ್ಕೆ ಈ ಜೇಡಿ ಹಾಕಿರ್ತಾರೆ. ನೀವು ಈ ಜೇಡಿ ಮುಖಾಂತರ ನೀವು ಈ ಕಣ್ಣೆ ಗೊಬ್ಬರನ ಸೋಸ್ಬೋದು. ಎರಡು ಸಾರಿಗೆ ಇಲ್ಲಿ ನಾವು ಹಾಕ್ತಾಯಿದ್ವಿ. ಇಲ್ಲಿ ನೋಡಿ ಇಲ್ಲಿ ಕೂಡ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲಿ ಇದೆಲ್ಲ ಇಲ್ಲಿ ನೋಡಿ, ಉದಾಹರಣೆ ನೀವು ಈಗ ನೀವು ಗೊಬ್ಬರ ನೋಡ್ಬೋದು, ನಾನು ತುಂಬ ಕಡಿಮೆ ಕ್ವಾಂಟಿಟಿ ಬೀಳುವಾಗ ಮಾಡ್ಕೊಂಡಿದ್ದೀನಿ, ಕ್ವಾಂಟಿಟಿ ಕಡಿಮೆ ಇದೆ, ಓಕೆನಾ. ಈಗ ಇಲ್ಲಿ ನೋಡಿ, ಇಲ್ಲಿ ನಾವು ಜಾಸ್ತಿ ಮಾಡ್ತೀನಿ ನೋಡಿ, ಇಲ್ಲಿ ಜಾಸ್ತಿ ಆಯ್ತು ನೋಡಿ ನಿಮಗೆ ಬೀಳೋ ಸಂಖ್ಯೆ. ಇಲ್ಲಿ ನೋಡಿ, ಇಲ್ಲಿ ಅಡ್ಜಸ್ಟ್ಮೆಂಟ್ ಇದೆ, ಇಲ್ಲಿ ನಾವು ಅಡ್ಜಸ್ಟ್ ಮಾಡಿ ಇಲ್ಲಿ ಟ್ರಿಗರ್ ಇದೆ, ಈ ಟ್ರಿಗರ್ ಒತ್ತಿದ್ರೆ ಓಕೆನಾ. ಇಲ್ಲಿ ನೋಡಿರಿ, ಇಲ್ಲಿ ನೋಡಿ ಆಗಲೇ ನೀವು ಜಾಸ್ತಿ ಬಂತು ಕಾಣುತ್ತಲ್ಲ ನಿಮಗೆ. ಏನಾಗ್ತದೆ ಜಾಸ್ತಿ, ಇನ್ನೂ ಜಾಸ್ತಿ ಬೇಕಂದರೆ ಇನ್ನೂ ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ನೋಡಿ, ಇಲ್ಲಿ ಇಲ್ಲ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೊತೀನಿ. ಏನಾಗ್ತದೆ ಗೊಬ್ಬರ ಸಂಖ್ಯೆ ಜಾಸ್ತಿ ಆಗುತ್ತೆ.
ನಿಮಗೆ ನೋಡ್ರಿ ಕಾಣ್ತಿರಲ್ಲ, ನಿಮ್ಗೆ ಎಷ್ಟು ಬೇಕಷ್ಟು ಮಾಡ್ಕೊಂಡು ಬರ್ತದೆ. ಇದು ಎರಡು ಸಾರಿ ನೋಡ್ರಿ, ಈ ಥರ ಮಾಡಕ್ಕೆ ಕಡಿಮೆ ಬೇಕಾದ್ರೆ ಕಡಿಮೆ, ಹೆಚ್ಚಿಗೆ ಬೇಕಾದ್ರೆ ಹೆಚ್ಚಿಗೆ, ಈ ಥರ ಮಾಡ್ಕೊತೀವಿ. ಇನ್ನು ಕೆಲ ಟೈಮ್ ನಿಮಗೆಲ್ಲ ಒಂದೇ ಸಾರಿಗೆ ಬೇಕಪ್ಪ ಅಂದರೆ ನಾ ಅವಾಗ ಹೇಳಿದಂಗೆ ಮುಚ್ಕೊಳ್ಳಿ. ಮುಚ್ಕೊಂಡು ಇದರಲ್ಲಿರೋ ಒಂದು ಪೈಪ್ ತೊಗೊಳ್ಳಿ, ಸಾಕಷ್ಟೇ. ಕಟ್ತೀರಿ. ಜಸ್ಟ್ ಇದಕ್ಕೆ ಈ ಪೈಪ್ ಸೇರಿಸ್ಕೊಂಡು ಇದನ್ನ ಒಳಗಡೆ ಹಾಕಿ ಟೈಟ್ ಮಾಡಿ. ನಿಮ್ಗೆ ಒಂದೇ ಸಾಲಿ ಬೇಕಪ್ಪ, ಒಂದೇ ಮಷಿನ್ ಅಂದರೆ ಇಲ್ಲಿ ನೋಡಿ ಕಂಟಿನ್ಯೂ ಬೇಕಾ ನಮ್ಗೆ ಏನು ಈ ಥರ ಇದೆ. ಕೂಡ ನಿಮ್ಗೆ ಗೊಬ್ಬರ ಎಷ್ಟು ಬೇಕಂದರೆ ಇಲ್ಲ, ಕೇವಲ ಏನು ಇದೆಯಲ್ಲ ಕೈಯಲ್ಲಿ, ನಿಮ್ಗೆ ಜಾಸ್ತಿ ಬೇಕಾ ಜಾಸ್ತಿ ಮಾಡಿ, ಜಾಸ್ತಿ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ನಾವು ಇಲ್ಲಿ ನಾನು ತಿರುಗ್ತಾ ಇದ್ದೀನಿ, ಲೂಸ್ ಇಲ್ಲಿ ಲೂಸ್ ಮಾಡಿದ್ರೆ ಜಾಸ್ತಿ ಹೋಗುತ್ತೆ. ಇಲ್ಲಿ ನೋಡಿ ನಿಮಗೆ ಬರುತ್ತೆ, ಜಾಸ್ತಿ ಬೇಕಾ ಜಾಸ್ತಿ ಮಾಡ್ಬೋದು, ಕಮ್ಮಿ ಬೇಕಾ ಕಮ್ಮಿ ಮಾಡ್ಬೋದು, ಯಾವ ಥರ ಬೇಕು ಕೂಡ ಮಾಡ್ಬೋದು ಇದ್ರ ಮುಖಾಂತರ. ತಮಗೆಲ್ಲರೂ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೂ ಇದನ್ನು ಶೇರ್ ಮಾಡಿ. ನೀವು ರೈತರಾಗಿದ್ದರೆ ನಮ್ಮ ಹೊಲದಲ್ಲಿ ನಾವು ತೋರಿಸಿದಂಥ ಈ ಗೊಬ್ಬರ ಹಾಕುವ ಮಷೀನನ್ನು ಖರೀದಿಸಿ ಮತ್ತು ರೈತರನ್ನು ಬೆಂಬಲಿಸಿ. Thank you.